ಎಲ್ಲವರೆಗೂ ಹೋರಾಟ ಆಗ್ರಹಿಸಿ ಏಕಕಾಲದಲ್ಲಿ ಇವತ್ತು ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ಮತ್ತು ಅಧಿಕಾರಿ ನೌಕರರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಗೌರವಾಧ್ಯಕ್ಷರು ಬಸವರಾಜಯ್ಯ ಸರ್ ಬಂದಿದ್ದಾರೆ ಮತ್ತು G S T commercial tax ಸಂಘದ ಅಧ್ಯಕ್ಷರು ಅವರು ಸಹ ಪ್ರತಿ ಒಂದು ಹೋರಾಟಕ್ಕೆ ಬಂದು ಬೆಂಬಲ ಸೂಚಿಸ್ತಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇವೆ. ಈ ಒಂದು ಹೋರಾಟದಲ್ಲಿ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ರಮೇಶ್ ಸಂಘ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷರಾದ ಹರ್ಷ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇವೆ. ಈ ಒಂದು ಮುಷ್ಕರ ಮಾಡಿ ಸರ್ಕಾರ ಹಂತದಲ್ಲಿ ತಲುಪೋದಕ್ಕೆ ಕಾರಣಕರ್ತರಾದ ದೃಶ್ಯ ಮತ್ತು ಪಾತ್ರ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಆತ್ಮೀಯ ಅಧಿಕಾರಿ ನೌಕರರೇ, ತಮಗೆಲ್ಲ ಗೊತ್ತಿರುವಂತೆ ಹಲವಾರು ವರ್ಷಗಳಿಂದ ಹಲವಾರು ಬೇಡಿಕೆಗಳನ್ನ ಕೊಟ್ಕೊಂಡು ಬರ್ತಾ ಇದ್ರು ಸಹ ಸರ್ಕಾರ ಮಧ್ಯಪ್ರವೇಶ ಮಾಡಿಲ್ಲ. ಎಲ್ಲ ಒಂದು ಕಡೆ ಮಲತಾಯಿ ಧೋರಣೆ ಮಾಡಿರೋದ್ರಿಂದ ಅದನ್ನ ಇವತ್ತು ಖಂಡಿಸಿ ಕರ್ನಾಟಕ ರಾಜ್ಯದ ಎಲ್ಲ ಮೂಲಭೂತ ಸೌಕರ್ಯ ಕೊಡೋ ಕೆಲಸ ಕಾರ್ಯಗಳನ್ನ ಸಾಮೂಹಿಕ ರಜೆ ಹಾಕುವ ಮೂಲಕ ಸ್ಥಗಿತ ಮಾಡಿದ್ವಿ. ಬಹುಶಃ ಮಾನ್ಯ ಮುಖ್ಯ ಆಯುಕ್ತರು ಬೆಳಗ್ಗೆ ಕರೆ ಮಾಡಿ ಒಂದು ಸಭೆಗೆ ಬನ್ನಿ, ದಯವಿಟ್ಟು ಚರ್ಚೆ ಮಾಡೋಣ, ನಂತರ ಏನಾದರೂ ಆದರೆ ಅದನ್ನ ಕೈ ಬಿಡಿ ಅಂತ ಮನವಿ ಕೊಟ್ಟು ಮಾಡಿದ್ರು. ಅದರಂತೆ ಇವತ್ತು ಬೆಳಗ್ಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಆಯುಕ್ತರು ಚರ್ಚೆ ಮಾಡಿದಾಗ ಅವರು ಕೆಲವೊಂದು ವಿಷಯನ ಸಮರ್ಪ ಸಕಾರಾತ್ಮಕವಾಗಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಸರ್, ನಾವು ಇನ್ನು ಮೇನ್ ನಮಗೆ ಅಮಾನತು ಮಾಡಿರೋದು ಮತ್ತು ಏನು ಬೃಹತ್ ಬೆಂಗಳೂರು ಬೆಂಗಳೂರು ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ಗ್ರೇಟರ್ ಬೆಂಗಳೂರು ಆದರೂ ಸಹ ಕೇವಲ ಮೂರು ಸಾವಿರದ ಇನ್ನೂರು ಅಧಿಕಾರಿ ನೌಕರರು ಮಾತ್ರ ಇರೋದ್ರಿಂದ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಬಹಳ ಒತ್ತಡದ ಕೆಲಸ ಆಗ್ತದೆ. ಮಾನಸಿಕವಾಗಿ ಚಿತ್ರಹಿಂಸೆ ಅನುಭವಿಸ್ತಾ ಇರೋದ್ರಿಂದ ಕೂಡಲೇ ಖಾಲಿ ಇರುವ ಆರು ಸಾವಿರ ಹುದ್ದೆಗಳನ್ನ ನೇರ ನೇಮಕಾತಿಯಲ್ಲಿ ನೇಮಕ ಮಾಡ್ಕೋಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಹಲವಾರು ಮನವಿಗಳನ್ನ ಸಲ್ಲಿಸಿದಾಗ ಮಾನ್ಯ ಆಯುಕ್ತರು ಸಕಾರಾತ್ಮಕವಾಗಿ ಸ್ಪಂದಿಸ್ತೇವೆ. ಹಾಗಾಗಿ ಏನಾದರೂ ಮಾಡಿ ಇವತ್ತು ಮುಷ್ಕರನ ಹಿಂದೆ ಸರೀರಿ ಅಂತಂದ್ರು. ಇಲ್ಲ ಸರ್, ನಾವು ಆಗಲ್ಲ. ಹತ್ತು ಮಹಾನಗರ ಪಾಲಿಕೆ ಮತ್ತು ಪಾಲಿಕೆ ಅಧಿಕಾರಿ ನೌಕರರು ಇವತ್ತು ಬಂದು ಭಾಗವಹಿಸೋದ್ರಿಂದ ನಾವು ತಾವು ಏನಾದರೂ ಹೇಳೋದಿದ್ರೆ ನಮಗೆ ಒಂದು ಆದೇಶದ ಮುಖಾಂತರ ಮಾತ್ರ ಹೇಳಿದ್ರೆ ನಾವು ಅದನ್ನ ಹಿಂದೆ ಸರಿತೀವಿ ಅಂತ ಹೇಳಿದಾಗ, ಇಲ್ಲ ನಾನು ಬರ್ತೀನಿ, ವೇದಿಕೆಗೆ ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ನಾನು ಮಾತಾಡ್ತೀನಿ, ದಯವಿಟ್ಟು ಸ್ಪಂದಿಸಿ ಅಂತ ಹೇಳಿದ್ರು. ಸರ್, ನೀವು ವೇದಿಕೆಗೆ ಬಂದು ನೀವು ಯಾವ ರೀತಿ ನೀವು ಆದೇಶನ ಕಾರ್ಯರೂಪಕ್ಕೆ ತರ್ತೀರೋ ತದನಂತರ ತೀರ್ಮಾನ ಮಾಡಿ ನಾವು ಅದಕ್ಕೆ ಮು- ಮುಂದುವರಿತೀವಿ ಸರ್ ಅಂತ ಹೇಳಿದ್ವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಚಿವಾಲಯ ನಾಯಕರು ಸಂಘದ ಅಧ್ಯಕ್ಷರು ರಮೇಶ್ ಅವರು ಸಹ ಉಪಸ್ಥಿತರಿದ್ದರು. ಅವ್ರನ್ನ ಈ ಸಂದರ್ಭದಲ್ಲಿ ಮತ್ತು ಅವರು ಸಹ ಗುಲ್ಬರ್ಗದವರೇ ಆಗಿರೋದ್ರಿಂದ ಗುಲ್ಬರ್ಗ ಮಹಾನಗರ ಪಾಲಿಕೆಯ ಬಗ್ಗೆ ಬಹಳ ಅಪಾರವಾದ ಗೌರವ. ಬೆಳಗ್ಗೆಯಿಂದ ಕೇಳ್ತಾ ಇದ್ರು, ನಮ್ಮ ಗುಲ್ಬರ್ಗ ಕಲಬುರಗಿ ಮಹಾನಗರ ಪಾಲಿಕೆ ಬಂದಿದ್ದಾರಾ ಸರ್ ಅಂತ. ಹಾಗಾಗಿ ಬಂದಿದ್ದಾರೆ ಕಲಬುರಗಿ.